ದೇಶಕ್ಕೆ ಮೋದಿ, ಉಡುಪಿ ಚಿಕ್ಕಮಗಳೂರಿಗೆ ಕೋಟ. ಅಜ್ಜಂಪುರ ತಾಲೂಕು ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರ ಪಟ್ಟಣದಲ್ಲಿ ಬಿಜೆಪಿ ಅಭ್ಯರ್ಥಿಯ ಪರ ಮತಯಾಚನೆ ಮಾಡಿದರು. ಮಾಜಿ ಶಾಸಕರುಗಳಾದ ಡಿಎಸ್ ಸುರೇಶ್ ಹಾಗೂ ಎಸ್ಎಂ ನಾಗರಾಜ್ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಪರವಾಗಿ ಪ್ರಚಾರವನ್ನ ನಡೆಸಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಂ ಕೃಷ್ಣಮೂರ್ತಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಶಿವಾನಂದ್, ಜಿಲ್ಲಾಧ್ಯಕ್ಷರಾದ ದೇವರಾಜ ಶೆಟ್ಟಿ, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಕಮ್ಮಲ ಮುರ್ರಪ್ಪ, ತಾಲೂಕು ಮಂಡಳ ಅಧ್ಯಕ್ಷ ಗರಗದಹಳ್ಳಿ ಪ್ರತಾಪ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಧ್ರುವಕುಮಾರ್, ಕೆಆರ್ ಆನಂದಪ್ಪ, ಶಂಭೈನೂರು ಆನಂದಪ್ಪ, ಗಿರೀಶ ಚೌಹಾಣ್, ಮಧುಸೂದನ್, ಬಗ್ಗವಳ್ಳಿ ಬಸವರಾಜ, ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತಯಾಚನೆ ಮಾಡಿದರು. Pradeep HE, NKS TV4 news, Tarikere.
ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಬಿಜೆಪಿಗೆ ನಾವೆಲ್ಲ ಜಾಯಿನ್ ಆಗಿದ್ದೀವಿ. ಇವತ್ತು ನಮ್ಮ ಸ್ಥಳೀಯ ಏನೇ ಸಮಸ್ಯೆಗಳಿದ್ರೂ ನಮಗೆ ಪ್ರಥಮವಾಗಿ ದೇಶದ ಐಕ್ಯತೆ ಇವತ್ತು ಬೇಕಾಗಿರ್ತಕ್ಕಂಥದ್ದು. ಆಮೇಲೆ ಒಂದು ದೃಢವಾಗಿ ನಿಲ್ತಕ್ಕಂಥ ಒಬ್ಬ ನಾಯಕ ಬೇಕಾಗಿತ್ತು. ಇವತ್ತು ಯಾವ ಪಕ್ಷದಲ್ಲೂ ಅಂಥ ನಾಯಕನಿಲ್ಲ. ಇವತ್ತು ನೀವು ನೋಡಿರ್ಬೋದು, ಯಾವುದೇ ಒಂದು ಚುನಾವಣೆಯಲ್ಲಿ ಒಬ್ಬ ವ್ಯಕ್ತಿ MLA ಇರಲಿ, MP ಇರಲಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, 5 ವರ್ಷ ಆದಮೇಲೆ ಆಂಟಿ ಎಸ್ಟಾಬ್ಲಿಷ್ಮೆಂಟ್ ಇದ್ರ ಮೇಲೆ ಅವರ ಆ ಜನಪ್ರಿಯತೆ ಕುಗ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಆದರೆ ಇದು ಈ ಮೋದಿಯವರು 2 ಟರ್ಮ್ 10 ವರ್ಷ ಆದ್ರೂ ಈಗ ಮತ್ತೆ ಈ ಸರಿ ಆರಿಸಿ ಬರ್ತಾರೆ ಅಂತಕ್ಕಂಥ ಸಮೀಕ್ಷೆ ಎಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ, ಎಲ್ಲ ದೇಶ ವಿದೇಶಗಳಲ್ಲೂ ನಾವು ನೋಡ್ತಾ ಇದ್ದೇವೆ. ಇವತ್ತು ಯಾರನ್ನು ನಾವು ಇವತ್ತು ಕಾಂಗ್ರೆಸ್ಸಿನ ಸ್ಥಿತಿ ಯಾವ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಕಳೆದ 2 ಲೋಕಸಭಾ ಚುನಾವಣೆಯಲ್ಲೂ ಸಹ ಅಧಿಕೃತವಾಗಿ ವಿರೋಧ ಪಕ್ಷದ ಸ್ಥಾನವನ್ನು ಪಡೆದಿಲ್ಲ. ಈ ಸರಿನೂ ಸಹ ಅವರ INDA ಮೈತ್ರಿಕೂಟದಲ್ಲಿರ್ತಕ್ಕಂಥ ಮಮತಾ ಬ್ಯಾನರ್ಜಿನೇ ಹೇಳಿದ್ದಾರೆ, ಇವರು 40 ಸೀಟ್ ಮೇಲೆ ಗೆದ್ದೆಯೋದಿಲ್ಲ ಕಾಂಗ್ರೆಸ್ ಅಂತಕ್ಕಂಥದ್ದು. ಈ ಸರಿನೂ ಅದೇ ಪರಿಸ್ಥಿತಿ. ಸೊ ಇವತ್ತು ದೇಶದ ದೃಷ್ಟಿಯಿಂದ ಎಲ್ಲರೂ ಯೋಚನೆ ಮಾಡಬೇಕಾಗಿದೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಅವರು ಗ್ಯಾರಂಟಿಗಳನ್ನು ಕೊಟ್ಟಿರ್ಬೋದು, ಆದರೆ ಇವತ್ತು ಅದನ್ನೆಲ್ಲದನ್ನು ನೋಡೋದಿಲ್ಲ. ಕೆಲವರು ಮಾತ್ರ ಅದನ್ನು ನೋಡ್ತಾರೆ. ಆದರೆ ಅದು ಸಹ ಸಮರ್ಪಕವಾಗಿ ವಿತರಣೆ ಆಗಿಲ್ಲ ಅಂತಕ್ಕಂಥ ಕೂಗನ್ನು ಸಹ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಏನೇ ಇದ್ರೂ ದೇಶದ ಒಂದು ಅಭಿವೃದ್ಧಿಗೋಸ್ಕರ ನಾವೆಲ್ಲ BJPಗೆ ಮತ ನೀಡಬೇಕು. ಇವತ್ತು ಏನು ಆರ್ಥಿಕವಾಗಿ 12ನೇ ಸ್ಥಾನದಲ್ಲಿದ್ದಂಥ ಭಾರತವನ್ನು ಈಗ 5ನೇ ಸ್ಥಾನಕ್ಕೆ ತಂದಿರತಕ್ಕಂಥವ್ರು ಮೋದಿ. ನಮಗೆ ಇನ್ನೊಂದು ಸರಿ ಅವಕಾಶ ಕೊಟ್ಟರೆ ನಾನು ಈ ದೇಶವನ್ನು 3ನೇ ಸ್ಥಾನಕ್ಕೆ ತರ್ತೀನಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದಾರೆ. ಆರ್ಥಿಕ ಅಭಿವೃದ್ಧಿನೂ ಹಂಗೆ ಆಗಿದೆ. ಇವತ್ತು ಬಲಿಷ್ಠವಾಗಿರ್ತಕ್ಕಂಥ ಸೇನೆಯೂ ಸಹ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲರನ್ನೂ ಯೋಚನೆ ಮಾಡ್ತಾರೆ. ಇವತ್ತು ಗ್ರಾಮಾಂತರ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದವರು ಇವತ್ತು ಅವರಿಗೆ ಬೆಂಬಲವನ್ನು ಕೊಡಬೇಕು ಅಂತ ಚಿಂತನೆಯನ್ನು ಮಾಡಿದ್ದಾರೆ. ಮೊದಲು ಏನೋ ಇವರು ಗ್ಯಾರಂಟಿ ರಾಜ್ಯ ಸರ್ಕಾರ ಅಂತ ಹೇಳ್ತಾರೆ, ಅದಕ್ಕಿಂತ ಮುಂಚೆನೇ ಮೋದಿಯವರು ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷ 6,000 ರೂಪಾಯಿಗಳನ್ನು ಕೊಟ್ಕಂತ ಬರ್ತಾ ಇದ್ದಾರೆ. ಅದೇ ರೀತಿ ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಅದ್ರ ಜೊತೆಗೆ 4,000, ಒಟ್ಟಿಗೆ ಪ್ರತಿ ವರ್ಷ 10,000 ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ರು. ಆದರೆ ಇವರು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೇವಲ ಮೋದಿಯವ್ರದ್ದು 6,000 ರೂಪಾಯಿ ಬರ್ತಾ ಇದೆ. ಅದೇ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ 4,000 ರೈತರಿಗೆ ಇವತ್ತು ತಡೆ ಹಿಡ್ದಿರ್ತಕ್ಕಂಥದ್ದು ನಾವೆಲ್ಲ ಇದು ನೋಡಿದ್ದೀವಿ. ಸೊ ಹಾಗಾಗಿ ಈ ದೇಶದ ಅಭಿವೃದ್ಧಿಗೆ, ಐಕ್ಯತೆಗೆ ಎಲ್ಲ ದೃಷ್ಟಿಯಿಂದಲೂ ಮತ್ತು BJP ಸರ್ಕಾರ, ಅದು ಮೋದಿಯವರು ಇವತ್ತು ಬೇಕಾಗಿದೆ, ಅವರನ್ನು ಬೆಂಬಲಿಸಬೇಕು ಅಂತೇಳಿ ಎಲ್ಲ ಮತದಾರರಿಗೆ ವಿನಂತಿಯನ್ನು ಮಾಡ್ಕೊಂತೇನೆ. ಹರಿಶ್ಚಂದ್ರ ನೋಡೋಕೆ ಬಂದನೇ ಬಂದಿಲ್ಲ, ಅವನು ಬಂದಿಲ್ಲ, ಬಂದನ?
ನಾಗರಾಜ್ ಅವರು ಮತ್ತೆ ನಾವು ಮತ್ತೆ ಧ್ರುವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವ್ರು.
ಈಗ ಹೇಳಿದ್ದೀನಿ ಹೋಗಿ ನಿಮಗೆ ಕುಮಾರು TT ಮತ್ತು ಇನ್ನೊಂದು 2-3 ಜನಕ್ಕೆ ನಿಮಗೊಂದು ಎಲ್ಲ ರೀತಿಯ ಈ ಓಡಾಡಕ ಮಾಡೋಕ್ಕೆ, ಮೂರ್ನಾಲ್ಕು ದಿವಸ ವೆಹಿಕಲ್ ಮಾಡೋಕ್ಕೆ, ಮತ್ತೆ ಬೇರೆದನ್ನ ಹೇಳಿದ್ವಿ, ಅದು ಮಾಡಿಸ್ತೀನಿ ಹೇಳ್ತೀವಿ.
ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಏನು ಅನ್ಯಾಯವನ್ನ ಸಹಿಸಲಾರದೆ ಮತ್ತೆ ದುರಾಡಳಿತ. ಇವತ್ತೇನ್ ಹಿಂದೆ ಕಾಂಗ್ರೆಸ್ನವರು ಬಿಜೆಪಿ ಸರ್ಕಾರ 40% ಅಂತ ಇತ್ತು. ಆದ್ರೆ ಇವತ್ತು 40ಕ್ಕಿಂತ 60-70% ಇವತ್ತು ಸರ್ಕಾರ ಇವತ್ತು ಕಾಂಗ್ರೆಸ್ ಅವರು ಆಡಳಿತವನ್ನು ನೀಡ್ತಿದ್ದಾರೆ. ಅದೇ ರೀತಿ ಇವತ್ತು ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿದ್ದಾರೆ.
ಹಾಂ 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 ಹೌದಾ,
ಅವರು ಬಹಳಷ್ಟು ಸಜ್ಜನಿಕೆ ಇರ್ತಕ್ಕ ಸರಳ ವ್ಯಕ್ತಿತ್ವ.
ಆಯ್ತು ಆಯಿತು, ಸರಿ ಮಾಡ್ತೇವೆ.
ಅದೇ ರೀತಿ ಇವತ್ತು ನಾವೆಲ್ಲರೂ ಕೂಡ ಇವತ್ತಿನ ಯುವಕರಲ್ಲಿ ಎಲ್ಲರೂ ಕೂಡ ಮಾತೇ ಬರ್ತಿದೆ ಅಂತಂದ್ರೆ ಮೋದಿ ಮೋದಿ ಅಂತೇಳಿ ಬಹಳಷ್ಟು ಜನ ಇವತ್ತು ಯುವಕರು ಪ್ರೋತ್ಸಾಹವನ್ನ ಕೊಡ್ತಿದ್ದಾರೆ. ಮೋದಿಯಲ್ಲಿ ಇರ್ತಕ್ಕಂಥ ಅಂದ್ರೆ ಇವತ್ತು ಏನು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಬಹಳಷ್ಟು ಅನ್ಯಾಯಗಳು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದ ನಡೀತಾ ಇದ್ದು, ಜಾತಿ ಜಾತಿ ರಾಜಕಾರಣ ಕೂಡ ನಡೀತಿತ್ತು. ಯಾಕೆಂದ್ರೆ ಒಂದು ಸಮಾಜವನ್ನ ಓಲೈಕೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದವರ ಸಿದ್ಧಾಂತ. ಆದ್ರೆ ಇವತ್ತು ನಮ್ಮ ದೇಶ ಉಳಿಬೇಕು ಅಂತಂದ್ರೆ ಹಿಂದೂ ಧರ್ಮವನ್ನ ನಾವು ಫಸ್ಟ್ ಉಳಿಸ್ಬೇಕಾಗತ್ತೆ. ಧರ್ಮದ ಮೂಲಕ ಅಂದ್ರೆ ಇವತ್ತು ಹಿಂದೂ ಧರ್ಮ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು, ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದು, ನಮ್ಮ ದೇಶದಲ್ಲಿ ಭಾರತದಲ್ಲಿ ಮಾತ್ರ ಹಿಂದೂ ಧರ್ಮ ಉಳಿತಕ್ಕಂಥದ್ದು. ಇನ್ನೆಲ್ಲ ಬೇರೆ ಬೇರೆ ದೇಶದಲ್ಲೆಲ್ಲ ಕೂಡ ನಮ್ಮ ಹಿಂದೂ ಧರ್ಮ ಏನಿತ್ತು ಎಲ್ಲ ಕ್ಷೀಣಿಸ್ತಾ ಹೋಗ್ತಿದ್ದಾವೆ. ಆದ್ರೆ ಇಡೀ ಪ್ರಪಂಚದಾದ್ಯಂತ ನಮ್ಮ ದೇಶದಲ್ಲಿ ಹಿಂದೂ ಧರ್ಮ ಉಳಿಬೇಕು ಅಂತಂದ್ರೆ ನಾವಿವತ್ತು ಮೋದಿ ಅವರನ್ನ ಬೆಂಬಲ ಮಾಡ್ಬೇಕು. ಅದೇ ರೀತಿ ಏನು ಮೋದಿ ಅವರು ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ, ಅಭಿವೃದ್ಧಿ ಕಾರ್ಯಗಳನ್ನ ಬಹಳಷ್ಟು ಮಾಡಿದ್ದಾರೆ. ಅದರಿಂದ ಯುವಕರು ಇವತ್ತು ಹೆಚ್ಚಿನದಾಗಿ ಪ್ರೋತ್ಸಾಹನ ಕೊಡ್ತಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತೇನು ಬಹಳಷ್ಟು ಯುವಕರು ಯಾವ ರೀತಿ 3 ಲಕ್ಷ ಮತವನ್ನ ತಗೊಂಡು ಗೆದ್ದಿದ್ರು, ಅದೇ ರೀತಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಅದೇ ರೀತಿ ಇವತ್ತು ಬೆಂಬಲವನ್ನು ವ್ಯಕ್ತವಾಗ್ತಿದೆ. ನಮ್ಮೆಲ್ಲರೂ ಕೂಡ ಸಹಕಾರ ಬೆಂಬಲವನ್ನು ಕೊಡ್ತಾರೆ. ಅದೇ ರೀತಿ ನಾವು ಗೆಲ್ಲಿ ಅಂತೇಳಿ ಬಿಜೆಪಿ ನಮ್ಮ ಮತ್ತೆ ಅದೇ ರೀತಿ JDSನವರು, JDSನ ಅಧ್ಯಕ್ಷರಾದಂಥ ಕುಮಾರಸ್ವಾಮಿ ಅವರು ಕೂಡ ಹೆಚ್ಚಿನ ರೀತಿಯಾಗಿ ಪ್ರೋತ್ಸಾಹವನ್ನ ಕೊಡ್ತಿದ್ದಾರೆ. ಇಲ್ಲಿ ನಮ್ಮ ಅಜ್ಜಪುರದಲ್ಲಿರ್ತಕ್ಕಂಥ ಶಿವಾನಂದ್ ಅವರು ಕೂಡ ನಮ್ಗೆ ಹೆಚ್ಚಿನ ರೀತಿಯಾಗಿ ಪ್ರೋತ್ಸಾಹನ ಕೊಡ್ತಿದ್ದಾರೆ. ಅದೇ ರೀತಿ ಇಲ್ಲಿರ್ತ ಭಾರತೀಯ ಜನತಾ ಪಕ್ಷ ಹೆಚ್ಚಿನ ಬಹುಮತದಿಂದ ಗೆಲ್ಲಿ ಅಂತೇಳಿ ಹಾರೈಸಿ ಎಲ್ಲರೂ ಕೂಡ ವಂದನೆಗಳನ್ನ.